Stress management, this you have to be very very you have to be very clear in your mind. ಅಂದರೆ ನಿಮ್ಮ ದಿನಚರಿನ ನೀವು ಕ್ಲಿಯರಾಗಿ ಮಾಡ್ಕೋಬೇಕು ಒಂದು. Second thing, when passion becomes your work, ಈಗ ಜೀವನಕ್ಕೆ ಏನು ಅಗತ್ಯ ಇದೆ? ಗಾಳಿ, ನೀರು, ಬೆಳಕು, ಊಟ. ಈ ಕೆಲಸನೂ ಸಹ ಅದ್ರದ್ದು ಒಂದು ಅಂಗ ಅಂತ ಅನ್ಕೊಂಡ್ಬಿಟ್ರೆ, I think there'll be no stress. It's as good as a glass of water. ನಮ್ಗೆ ಬೇಕೇ ಬೇಕು ಬಾಯಾರಿಕೆ ಆದಾಗ. ಸೊ ಈ ಪ್ಯಾಷನ್, ಈಗ ನನ್ನ anchoring was my passion, so ಅವಾಗ ನಿಮಗೆ ಸ್ಟ್ರೆಸ್ ಆಗೋದೇ ಇಲ್ಲ. ಈಗ ಎಲ್ಲ ಕಡೆ ಯಾಕೆ ಸ್ಟ್ರೆಸ್ ಆಗ್ತಾ ಇದೆ ಅಂದರೆ, ಐಟಿನಲ್ಲಿರೋರು, ಫಾರ್ ಇಂಜಿನಿಯರ್ಸ್ ಎಲ್ಲ ಭಾಳ ಜನ ಬೇರೆ ಕೆಲಸ ಮಾಡ್ತಾ ಇದ್ದಾರೆ, ನೀವು ಇಂಟರ್ವ್ಯೂ ಮಾಡಿದ್ರಿ ಅಂತೇಳಿ. Why it has happened? They ಅವ್ರಿಗೆ ಸಾಕಾಗಿರುತ್ತೆ ಆ ಕಾರ್ಪೊರೇಟ್ ಲೈಫಲ್ಲಿ, ರೇಡಿಯೋ ಇದರಲ್ಲಿ, ಯಾರು ಯಾವುದೋ ಒಂದು ಚಾನಲ್ ಆದರೆ. ಅವಾಗ ಏನಾಗುತ್ತೆ, ಬೇರೆದಕ್ಕೆ ಡೈವರ್ಟ್, ಅದು ಬಿಡೋಕ್ಕಾಗದೆ ಅಲ್ಲೇ ಇರ್ತಾರೆ ನೋಡಿ, ಅವಾಗ ಅದು ಸ್ಟ್ರೆಸ್ ಆಗುತ್ತೆ. But there is inevitability. ಈಗ ಒಂದು IT ಸೆಕ್ಟರಲ್ಲಿ ಇರ್ತಾರೆ, ನಾನು IT ಬಿಟ್ಬಿಟ್ಟು ಹೋಗ್ಬಿಡ್ತೀನಪ್ಪ ಅಂದ್ರೆ, ಬಟ್ IT ಬಿಟ್ಬಿಟ್ಟು ಹೋದರೆ there is existences ಅದೇ ಥರ ಇರೋಕ್ಕೆ ಸಾಧ್ಯನಾ ಅಂತ ಯೋಚನೆ. ಕೆಲವು ಭಾಳ ಜನ they've taken wrong decisions for the sake of stress ಆಯಿತು ಜಾಸ್ತಿ ಕೆಲಸ ಬಿಟ್ಬಿಟ್ಟು, they are in trouble.